ಪೂರ್ಣಚಂದ್ರ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳು ಗಾಂಧಿ ವೃದ್ಧಾಶ್ರಮಕ್ಕೆ ಮಿಕ್ಸಿ ಗ್ರೈಂಡರ್ ಅನ್ನು ವಿತರಣೆ ಮಾಡಿದ್ದಾರೆ.
ಪೂರ್ಣಚಂದ್ರ ವಿದ್ಯಾಶಾಲೆಯಿಂದ ಬಂದಿದ್ದಾರೆ ಮಕ್ಕಳೇ. ನಮ್ಮ ಒಂದು ವೃದ್ಧಾಶ್ರಮಕ್ಕೆ, ಒಂದು ನೊಂದ ಮಹಿಳೆಯರ ಒಂದು ಪುನರ್ವಸತಿ ಕೇಂದ್ರಕ್ಕೆ ಅವರ ಕೈಲಾದಂತಹ ಒಂದು ಸಹಾಯ ಮಾಡಬೇಕು ಅಂತ ಕೇಳಿಕೊಂಡು ನಮ್ಮಲ್ಲಿ ಬಂದರು. ನಾವು ಕೇಳಿದ್ದೇನು ಅಂದರೆ, ಎಲ್ರಿಗೂ ಉಪಯೋಗ ಆಗಬೇಕು. ಈಗ ಬಟ್ಟೆ ಕೊಡ್ಬೋದು, ಹಣ್ಣು ಕೊಡ್ಬೋದು, ಏನು ಆ ಥರದ್ದಾದರೆ ಒಂದು ಸಾಧನೆ ಇರ್ಬೋದು, ಬಟ್ಟೆಗಳು ಈ ಥರಗಳು ನಾವು ಕೊಡಿಸ್ತಾ ಇರ್ತೀವಿ ಅವಾಗ ಅವಾಗ ಅಂತ ಹೇಳಿ ನಮ್ಮಲ್ಲಿ ನೀಡಿರುವ ವಸ್ತುನ ನಾವು ಕೇಳ್ಕೊಂಡು ಅವ್ರ ಹತ್ರ, ಅಂದರೆ ಒಂದು ಮಿಕ್ಸಿ ನಮಗೆ ಅವಶ್ಯಕತೆ ಇತ್ತು. ಆದ್ರಿಂದ ಮಿಕ್ಸಿನ ಮಕ್ಕಳು ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಎಲ್ಲರೂ ಕ್ರೋಢೀಕರಣ ಮಾಡಿ ನಮ್ಮ ಸಂಸ್ಥೆಗೆ ಒಂದು ಪುಟ್ಟ ಕಾಣಿಕೆಯನ್ನ ಅವ್ರ ಕೈಯಲ್ಲಿ ಆಗಿರುವಂಥದ್ದನ್ನ ಅರ್ಪಿಸ್ತಾ ಇದ್ದಾರೆ. ವಿದ್ಯಾಶಾಲೆಗೆ ಮತ್ತು ಈ ಮಕ್ಕಳಿಗೆ ದೇವರು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ನಮ್ಮ ವೃದ್ಧಾಶ್ರಮದ ಕಡೆಯಿಂದ ಅಜ್ಜಿಯಂದಿರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ದೇವರಲ್ಲಿ ಪ್ರಾರ್ಥಿಸುತ್ತಾ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು.